ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಶಿವರಾತ್ರಿ ಎರಡನೇ ದಿನ, ಇವತ್ತಿನ ದಿನ ಯಾವ ರೀತಿ ಹೋಗುತ್ತೆ ಅಂತ ಹೇಳಿ. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಇವಾಗ ಬಂದು ಟೈಮು 7 ಗಂಟೆ ಆಗಿದೆ. ಇವಾಗ ನಾನು ಚಿತ್ರಾನ್ನ ಮಾಡೋಣ ಅಂತ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹಪ್ಪಳ ಇತ್ತು, ಸ್ವಲ್ಪ ಹಪ್ಪಳನ ಕರೆದು ತೇಲ್ಸ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಹಪ್ಪಳ ತೇಲ್ಸಿಟ್ಟಿದ್ದೀನಿ. ಚಿತ್ರಾನ್ನ ಮಾಡೋಣ ಅಂತ ತಿಂಡಿಗೆ ಚಿತ್ರಾನ್ನ ಮತ್ತು ಹಪ್ಪಳ ತೇಲ್ಸ್ಬಿಟ್ಟು ಇಟ್ಬಿಟ್ರೆ ತಿನ್ಕೊಂಡು ಹೋಗ್ತಾರೆ ಹುಡುಗರು ಮತ್ತು ಸ್ಕೂಲ್ಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಗೊಜ್ಜು ಸ್ವಲ್ಪ ತೆಗ್ದಿಡ್ತಾ ಇದ್ದೀನಿ ನಾನು. ಯಾವಾಗ ಗೊಜ್ಜು ಮಾಡಿದ್ರೂ ಅಷ್ಟೇ ಚಿತ್ರಾನ್ನ ಗೊಜ್ಜು ಸ್ವಲ್ಪ ತೆಗೆದಿಟ್ಬಿಟ್ಟು ಆಮೇಲೆ ಅನ್ನ ಹಾಕಿ ಕಲಿಸ್ತೀನಿ. ಸ್ವಲ್ಪ ಏನಾದರೂ ಸಾಲ್ಟೇಜ್ ಬಂತು ಅಂದರೆ ಆ ಗೊಜ್ಜನ್ನ ಹಾಕ್ಕೊಂಡು ಕಲಿಸ್ಕೋಬೋದು, ಇಲ್ಲಾಂದರೆ ಎತ್ತಿಟ್ಕೊಂಡ್ರೆ ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಹೇಳಿ ನೋಡಿ ಕಲಿಸ್ತಾ ಇದ್ದೀನಿ. ಚಿತ್ರಾನ್ನ ಆಗೋಯ್ತು. ಇವಾಗ ಅವ್ರಿಗೆ ಬಾಕ್ಸಿಗೆ ಹಾಕ್ಕೊಟ್ಬಿಟ್ರೆ, ತಿಂದ್ಬಿಟ್ಟು ಬಾಕ್ಸಿಗೆ ತಗೊಂಡು ಹೊರಡ್ತಾರೆ ಸ್ಕೂಲ್ಗೆ. ಸ್ಕೂಲಿದೆ ಇವತ್ತು, ಇನ್ನು ಇವತ್ತೇನು ರಜಾ ಇಲ್ಲ. ನಿನ್ನೆ ರಜಾ ಕೊಟ್ಟಿದ್ದರು, ಇವತ್ತೇನು ರಜಾ ಇಲ್ಲ. ಹಂಗಾಗಿ ನನ್ನ ಮಗಳು ಒಬ್ಬಟ್ಟು ಮಾಡು ಅಂತ ಕೇಳ್ತಾ ಇದ್ದಾಳೆ, ನೋಡೋಣ ಆದರೆ ಮಾಡೋಣ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಅವಳಿಗೆ. ಇವಾಗ ಸದ್ಯಕ್ಕೆ ಬೆಳಗ್ಗೆನೇ ಆಗಲ್ಲ ಅಂತ ಹೇಳ್ಬಿಟ್ಟು ತಿಂಡಿಗೆ ಚಿತ್ರಾನ್ನ ಮಾಡಿಬಿಟ್ಟು ಬಾಕ್ಸಿಗೆ ಹಾಕಿ ಕೊಡ್ತಾಯಿದ್ದೀನಿ. ಮತ್ತು ಅವ್ರಿಗೂ ಕೂಡ ತಿನ್ನೋಕ್ಕೆ ಹಾಕಿ ಕೊಡ್ತಾಯಿದ್ದೀನಿ, ತಿಂದ್ಕೊತಾರೆ ಅವರು. ಮಧ್ಯಾಹ್ನ ಬಂದಮೇಲೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಒಬ್ಬಟ್ಟು ಮಾಡು ಒಬ್ಬಟ್ಟು ಮಾಡು ಅಂತ ಕೇಳ್ತಾ ಇದ್ದಾರೆ. ಸ್ವೀಟು ಅಂದರೆ ನಿನ್ನೆ ಏನು ಮಾಡಿರಲಿಲ್ಲ ಉಪವಾಸ ಅಂತ ಹೇಳಿ, ಇವತ್ತು ಸ್ವೀಟ್ ಮಾಡ್ತಾಯಿದ್ದೀವಿ ಎರಡನೇ ದಿನದಲ್ಲಿ ನಾವು. ಮಾಡಬೇಕು ಇನ್ನನ. ನೋಡಿ, ತಟ್ಟೆಗೆ ಹಾಕ್ಕೊಡ್ತಾ ಇದ್ದೀನಿ ಚಿತ್ರಾನ್ನ. ನಮ್ಮ ಮನೇಲಿ ಚಿತ್ರಾನ್ನ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಕೂಡ. ನಿಂಬೆಹಣ್ಣಿನ ಚಿತ್ರಾನ್ನ ಆಗಿರಬೇಕು, ಚೆನ್ನಾಗಿ ತಿಂತಾರೆ. ಅದ್ರ ಜೊತೆಗೆ ಹಪ್ಪಳ ಸ್ವಲ್ಪ ಉಪ್ಪಿನಕಾಯಿ ಇದ್ರಂತೂ ಚೆನ್ನಾಗಿ ತಿಂತಾರೆ. ನೋಡಿ, ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಏನೋ ಡಿಸ್ಕಷನ್ ನಡೀತಾ ಇದೆ ಅವ್ರ ಹತ್ರ, ಏನೋ ಗೊತ್ತಿಲ್ಲ, ಏನೋ ಮಾತಾಡ್ತಾ ಇದ್ದಾರೆ. ಇನ್ನು ನಮ್ಮ ಮನೆಯವ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ, ಅವರು ಕೂಡ ತಿಂತಾ ಇದ್ದಾರೆ. ಇನ್ನು ನಾನು ಕೂಡ ತಿಂಡಿ ತಿಂತಾ ಇದ್ದೀನಿ ನೋಡಿ. ತಿಂಡಿ ತಿಂದ್ಕೊಂಡು ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ನು ತಿಂಡಿ ಎಲ್ಲ ತಿಂದ್ಕೊಂಡು ಅಂಗಡಿ ಹತ್ರ ಹೋಗಿ ಅಂಗಡಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬಂದು ಒಬ್ಬಟ್ಟು ಮಾಡ್ತಾಯಿದ್ದೀನಿ ನೋಡಿ. ಒಬ್ಬಟ್ಟು ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ.
ಬೇಳೆ ಎಲ್ಲ ಬೇಯಿಸಿ ಬೆಲ್ಲ ಎಲ್ಲ ಕುಟ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಒಬ್ಬಟ್ಟಿನ ಸಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ನಮ್ಮನೇಲಂತೂ ಒಬ್ಬಟ್ಟಿನ ಸಾರು ಅಂದರೆ ತುಂಬಾ ಇಷ್ಟ, ಎಲ್ರಿಗೂ ಕೂಡ ಇಷ್ಟ. ಅದರಲ್ಲೂ ನನಗೂ ನನ್ನ ಮಗಳಿಗಂತೂ ತುಂಬಾ ಇಷ್ಟ ಒಬ್ಬಟ್ಟಿನ ಸಾಂಬಾರು. ಒಬ್ಬಟ್ಟಿಗಿನ್ನ ಒಬ್ಬಟ್ಟಿನ ಸಾರು ಇಷ್ಟ ನಮಗೆ. ಹಂಗಾಗಿ ನನಗೆ ತುಂಬಾ ಇಷ್ಟ. ಮಾಡ್ತಾಯಿರ್ತೀವಿ ಅವಾಗವಾಗ. ನೋಡ್ತಾ ಇರ್ಬೋದು, ಬೇಳೆ ಬೇಯಿಸಿಟ್ಟಿದ್ದೀನಿ, ಅದರ ನೀರು ಬಸಿದು ಸಪ್ಪೆಸರು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಹುರಿದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ ಸಾಂಬಾರಿಗೆ. ಮತ್ತು ಇದು ಕಾಯಿ ತುರಿ ಒಬ್ಬಟ್ಟಿಗೆ, ಮತ್ತು ಏಲಕ್ಕಿ, ಮತ್ತು ಇದು ಸೋಪು ಶುಂಠಿ ಹಾಕ್ತೀನಿ ನಾನು ಒಬ್ಬಟ್ಟಿಗೆ ಯಾವಾಗ್ಲೂ ಅಷ್ಟೇನೆ. ಆವಾಗ ಮಾಡ್ತಾಯಿದ್ರು ಆ ಥರ. ಈಗ ಯಾರು ಅಷ್ಟೊಂದು ಹಾಕೋದಿಲ್ಲ ಸೋಪು ಶುಂಠಿ ಅದೆಲ್ಲ. ನಾ ಬರೀ ಏಲಕ್ಕಿ ಒಂದು ಹಾಕ್ತಾರೆ, ನಾನು ಸೋಪು ಶುಂಠಿ ಏಲಕ್ಕಿ ಎಲ್ಲನೂ ಕುಟ್ಬಿಟ್ಟು ಹಾಕ್ತೀನಿ. ನೋಡ್ತಾ ಇರ್ಬೋದು ನೀವು. ಬೆಲ್ಲ ಹಾಕಿ ಬೇಳೆ ಬೆಂದಿರುತ್ತಲ್ಲ, ಬೆಲ್ಲ ಮತ್ತು ಕಾಯಿ ಮತ್ತು ಏಲಕ್ಕಿ ಎಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಲೆ ಮೇಲೇ ಬಿಡ್ತಾಯಿದ್ದೀನಿ. ಅದು ಯಾಕೆ ಅಂದರೆ ಬೇಗ ಅಳಿಸ್ದಂಗೆ ಆಗಲ್ಲ ಒಬ್ಬಟ್ಟು, ಚೆನ್ನಾಗಿರುತ್ತೆ, ಹೋಗೋದಿಲ್ಲ ಬೇಗನೆ. 3 ದಿನ ಆದ್ರೂ ಇಟ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ ಒಬ್ಬಟ್ಟು. ಈ ರೀತಿ ಮಾಡಿದ್ರೆ. ಇಲ್ಲ ಸುಮ್ಮನೆ ಕಲಸ್ಬಿಟ್ಟು ಮಾಡಿದ್ದೀವಿ ಅಂದರೆ ಒಂದೇ ದಿನದಲ್ಲಿ ಅಂಟಂಟು ಬಂದುಬಿಡುತ್ತೆ. ಈ ರೀತಿ ಸ್ವಲ್ಪ ಹೊತ್ತು ಒಲೆ ಮೇಲೆ ಬಿಟ್ಟರೆ, ಅದನ್ನು ಕುದಿಸ್ಬಿಟ್ರೆ ಒಂದು 3 ದಿನದ ತನಕನೂ ತಿನ್ಕೋಬೋದು ಆರಾಮಾಗೆ. ಮಕ್ಕಳು ಓಡಾಡ್ಕೊಂಡು ತಿನ್ಕೊಳ್ತಾ ಇರ್ತಾರೆ. ನೋಡಿ, ಏಲಕ್ಕಿ ಪುಡಿ ಎಲ್ಲ ಹಾಕ್ತಾಯಿದ್ದೀನಿ. ಸೊಪ್ಪು ಶುಂಠಿ ಏಲಕ್ಕಿ ಈ ಥರ ಹಾಕ್ತೀನಿ ನಾನು. ಕೆಲವೊಬ್ಬರು ಮನೇಲಿ ಬರೀ ಏಲಕ್ಕಿ ಹಾಕ್ತಾರೆ, ನಾವು ಈ ರೀತಿಯೇ ಮಾಡೋದು. ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಹೊತ್ತು ಬಿಟ್ಟೆ, ಅದು ನೋಡಿದ್ರೆ ಬೆಲ್ಲ ಎಲ್ಲ ಕರಗಿ ನೀರಾಗಿ ಹೋಗ್ಬಿಡ್ತು. ನಾನು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬಂತು. ಇನ್ನು ನೋಡಿ, ಚೆನ್ನಾಗಿ ಅದರಲ್ಲೇ ಕುದಿಸ್ಬಿಟ್ಟು ಇವಾಗ ರುಬ್ತಾಯಿದ್ದೀನಿ ಮಿಕ್ಸಿಗೆ. ನೋಡಿ, ಚೆನ್ನಾಗೇ ಬಂತು ಹೂರಣ. ಇನ್ನು ನೋಡ್ತಾ ಇರ್ಬೋದು ನೀವು, ಹೂರಣ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಬಂದಿದೆ. ಚೆನ್ನಾಗಿ ಸ್ವೀಟ್ ಎಲ್ಲ ಕರೆಕ್ಟಾಗಿ ಆಗಿತ್ತು. ಇವಾಗ ಒಬ್ಬಟ್ಟಿನ ಸಾಂಬಾರಿಗೆ ರುಬ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಸ್ವೀಟ್ ಬರುತ್ತಲ್ವ, ಹಂಗಾಗಿ ಫಸ್ಟು ಹೂರಣ ರುಬ್ಕೊಂಡು ಆಮೇಲೆ ಒಬ್ಬಟ್ಟಿನ ಸಾಂಬಾರಿಗೆ ಅದರಲ್ಲಿ ರುಬ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಸ್ವಲ್ಪ ಸ್ವೀಟ್ ಸ್ವೀಟ್ ಥರ ಇರುತ್ತೆ ಒಬ್ಬಟ್ಟಿನ ಸಾರು. ಸ್ವಲ್ಪನಾದರೂ ಸ್ವೀಟ್ ಥರ ಇದ್ದರೆ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಇಷ್ಟ ಅಂತ ಹೇಳಿ, ನೀವು ಯಾವ ಥರ ಎಲ್ಲ ಮಾಡ್ತೀರ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ ನಮಗೂ. ನಾವು ಇದೇ ಥರ ಮಾಡೋದು. ನೋಡ್ತಾ ಇರ್ಬೋದು, ಈಗ ಉಪ್ಪನ್ನ ಅದರಲ್ಲಿ ಹಾಕ್ಕೊಂಡು ಮತ್ತು ಹುಣಸೆಹಣ್ಣು ನೆನಾಕಿದ್ದೆ, ಹುಣಸೆಹಣ್ಣು ಕೂಡ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಪ್ಪೆಸರೆಲ್ಲ ಹಾಕ್ಕೊಂಡು ರುಬ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ಎಷ್ಟು ಕಲರಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿತ್ತು ಹೇಳ್ರಿ ಒಬ್ಬಟ್ಟಿನ ಸಾಂಬಾರಂತೂ ಸಖತ್ತಾಗಿತ್ತು. ಇಂಥದ್ದೆಲ್ಲ ಮಾಡಿದಾಗ ಇನ್ನೊಬ್ಬರು ಜೊತೆಗಿದ್ದರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾನು ಒಬ್ಬಳೇನೇ ಆದರೂ ಮಾಡ್ತೀನಿ, ಪರವಾಗಿಲ್ಲ, ನನಗೇನು ಬೇಜಾರು ಅನಿಸಲ್ಲ, ಮಾಡ್ಕೊಡ್ತೀನಿ. ನನಗೆ ಒಬ್ಬಟ್ಟಿನ ಸಾರಿಗೋಸ್ಕರ ಮಾಡ್ತೀನಿ ನಾನು ಇದನ್ನು. ನಮ್ಮ ಮನೇಲಿ ಮಕ್ಕಳು ತಿಂತಾರೆ ಚೆನ್ನಾಗಿ ಸ್ವೀಟು. ಹಾಗಾಗಿ ನಾನು ಮರ್ತೇ ಬಿಟ್ಟಿದ್ದೆ ಇದನ್ನು ಕಣ್ಕನ ರೆಡಿ ಮಾಡ್ಕೊಳ್ಳೋದನ್ನ. ತಿರ್ಗಿ ಆಮೇಲೆ ಎಲ್ಲ ರೆಡಿ ಆದಮೇಲೆ, ಹೂರ್ಣ ಎಲ್ಲ ರೆಡಿ ಆದಮೇಲೆ ಇವಾಗ ಕಲಸಿಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೇಗನೆ ಕಲಸಿಟ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಒಬ್ಬಟ್ಟು. ಆದರೂ ಇದು ಸ್ವಲ್ಪ ನೆನೆಸ್ಬಿಟ್ಟು ಇಟ್ಟಿದ್ದೆ, ಒಂದು 10 ನಿಮಿಷ ಕಾಲು ಗಂಟೆ ಇಟ್ಟಿದ್ದೆ ಅಷ್ಟೇ, ಜಾಸ್ತಿ ಹೊತ್ತೇನು ಇಟ್ಟಿರಲಿಲ್ಲ. ಇದನ್ನೊಂದು 2 ಅವರ್ ನೆನೆಸಿಟ್ಬಿಟ್ರೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು, ಕಿತ್ತೋಗಲ್ಲ, ಚೆನ್ನಾಗಿ ಬರುತ್ತೆ. ಈ ರೀತಿ ಆವಾಗಲೇ ಕಲಸಿ ಆವಾಗಲೇ ಮಾಡೋದ್ರಿಂದ ಸ್ವಲ್ಪ ಒಬ್ಬಟ್ಟು ಸರಿಗೆ ಬರಲ್ಲ, ಸ್ವಲ್ಪ ಒರಟು ಒರಟು ಅನಿಸುತ್ತೆ. ಅದಕ್ಕೆ ಒಂದು 10 ನಿಮಿಷ ಕಾಲು ಗಂಟೆ ಅಂತೂ ಸೈಡಲ್ಲಿ ಇಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟು ಇವಾಗ ಒಬ್ಬಟ್ಟಿನ ಸಾಂಬಾರಿಗೆ ಒಗ್ಗರಣೆಗೆ ಹಾಕ್ಕೊಂಡು ಒಬ್ಬಟ್ಟಿನ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಒಬ್ಬಟ್ಟಿನ ಸಾರು ಯಾರಿಗೆಲ್ಲ ಇಷ್ಟ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ಸ್ವಲ್ಪ ಉಪ್ಪು ಸಾಲ್ಟೇಜ್ ಇದೆ ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಇಟ್ಟುಬಿಟ್ಟೆ, ಅದು ಕುದಿಯೋವರೆಗೂ. ನೋಡಿ ಇವಾಗ ಕುದೀತಾ ಇದೆ ಸಾಂಬಾರು. ಸಾಂಬಾರಿದು ರೆಡಿ ಆಯಿತು. ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿನಲ್ಲಿ ಮಾಡಿದ್ದೀನಿ ನಾನು. ಸ್ವಲ್ಪ ತೀರಾ ಗಟ್ಟಿನೂ ಅಲ್ಲ, ತೀರಾ ತೆಳುವೂ ಅಲ್ಲ, ಈ ಥರ ಇರಬೇಕು. ಅದರ ಜೊತೆಗೆ ರೈಸ್ ಮಾಡಿದ್ದೀನಿ ನೋಡಿ, ಚೆನ್ನಾಗಿರುತ್ತೆ ಅನ್ನಕ್ಕೂ ಸಾಂಬಾರಿಗೂ ಒಬ್ಬಟ್ಟಿನ ಸಾಂಬಾರಿಗೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಗ ಹೂರಣ ರೆಡಿಯಾಗಿದೆ, ಹೂರಣ ಕಣಕ ಎರಡೂ ರೆಡಿಯಾಗಿದೆ. ಇವಾಗ ಒಬ್ಬಟ್ಟು ತಟ್ಕೋಬೇಕು. ಇವಾಗ ನಾನು ಒಬ್ಬಟ್ಟು ತಟ್ಕೊಬೇಕಂದ್ರೆ ಈ ರೀತಿ ಬಾಳೆ ಎಲೆಯಲ್ಲಿ ತಟ್ಟಿ ಹಂಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಒಬ್ಬಟ್ಟು. ಅಂದರೆ ಒಬ್ಬೊಬ್ಬರು ಪೇಪರಲ್ಲಿ ತಟ್ತಾರೆ, ನನಗದು ಅಷ್ಟೊಂದು ಬರಲ್ಲ. ಇದರಲ್ಲಿ ಬಾಳೆ ಎಲೆಯಲ್ಲಾದರೆ ತಟ್ಬಿಟ್ಟು ಈ ರೀತಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಒಳ್ಳೆಯದು ಕೂಡ ಬಾಳೆ ಎಲೆ. ಹಂಗಾಗಿ ನೋಡಿ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ.
ಅದರಲ್ಲೂ ಬಾಳೆ ಎಲೆ ತುಂಬ ಒಳ್ಳೆಯದಲ್ವ, ಹಂಗಾಗಿ ಬಾಳೆ ಎಲೆನಲ್ಲೇ ತಟ್ಕೊತೀನಿ ನಾನು ಯಾವಾಗಲೂ ಅಷ್ಟೇನೆ. ನೋಡಿ, ಒಬ್ಬಟ್ಟು ರೆಡಿನೇ ಆಗೋಯ್ತು. ಈ ರೀತಿ ಮಾಡ್ಕೊತೀನಿ ನಾನು ಒಬ್ಬಟ್ಟನ್ನ. ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋನ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಷ್ಟೊಂದು ಕಷ್ಟಪಟ್ಟಿದ್ದಕ್ಕೂ ನಮಗೂ ಖುಷಿ ಆಗುತ್ತೆ, ಸಾರ್ಥಕ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.